ಹ್ಞೂ ತೋರಿಸ್ಕೊಡಮ್ಮ ಪಾಪು ನನಗೆ ಇವತ್ತು Laptop ಬಗ್ಗೆ ತೋರಿಸ್ತಾ ಇದೆ.
ಮಮ್ಮಿ, ಇಲ್ಲಿ ನೋಡಿ, ಫಸ್ಟು ಫಸ್ಟು ಹಿಂಗೆ ಆಫ್ ಆಯ್ತದ ಇದು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಆನ್ ಮಾಡ್ಬೇಕು ನಾವು. ಇದೆಲ್ಲ ಲೈಟ್ ಆನ್ ಆಗ್ಬಿಟ್ಟು ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಮಧ್ಯಾಹ್ನಕ್ಕೆ ಪೂರಿ ಐತೆ ಹಾಕಿದ್ದೀನಿ. ಈಗ ಪಲಾವ್ ಕೊಟ್ಟಿದ್ದಾರೆ, ತಿನ್ನೋ ಟೈಮ್ ಐತೈತೆ ಟ್ಯೂಷನ್ಗೆ. ನೆಲದ ಕೂತ್ಕೊಂಡು ತಿನ್ನೋ, ಹಾಸಿಗೆ ಮೇಲೆ ಹೋಗ್ಬೇಡ. ಕಸ ಗುಡ್ಸಿದೆ ಮತ್ತೇನು ಅಷ್ಟೊಂದು ಕಸ? ಶಾರ್ಪ್ ಮಾಡಿರೋದು ಪೆನ್ಸಿಲ್ದು. ಇಲ್ಲಿ ಮಧ್ಯದಾಗ ಕೂತ್ಕೋಬೇಡ, ಓಡಾಡೋ ದಾರಿ ಆ ಕಡೆ ಮೂಲೆ ಕೂತ್ಕೋ. ಲಾಸ್ಟ್ ಆರ್ಡರು ಅಂತೂ ಇಂದು ಕೊಟ್ಬಿಟ್ಟೆ. ಚಿಕ್ಕಬಾಣವರೆಗೆ ತೊಗೊಬಂದಿದ್ದಾರೆ, ಹಾಕಿದ್ದಾರೆ. ಹೋಗೋತ್ತಾಗ ತಲೆ ಕೆಟ್ಟೋಯ್ತದು. ಅಲ್ಲಿ ಬೇರೆ ಉಡುಪಿ ಗಾರ್ಡನ್ ಅಂತ ಹೆಸರುಘಟ್ಟ ರೋಡಲ್ಲಿ ಫಿಫ್ಟೀನ್ ಮಿನಿಟ್ ಲೇಟ್ ಮಾಡಿಬಿಟ್ರು. ಆ ಲೇಟ್ ಆದಮೇಲೆ ಅಲ್ಲಿಂದ ತಗೊಂಡು ಬಂದು ಇಂಟ್ರೆಸ್ಟೇ ಇಲ್ಲ ಲಾಸ್ಟ್ ಆರ್ಡ್ರು. ಸುಮ್ಮನೆ ಏನೋ ಹಾಕ್ಬಿಟ್ಟವ್ರಲ್ಲ, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಅಂತ ಬಂದಿದ್ದಾಯಿತು. ಮತ್ತೆ ಇಲ್ಲಿ ಬಂದರೆ ಟ್ರೈನ್ದೊಂದು ರೈಲ್ವೆ ಕ್ರಾಸಿಂಗ್ದು ಹಾಕ್ತಾಯಿದ್ರು. ಅಪ್ಪ ಅಯ್ಯೋ ತಲೆನೇ ಕೆಟ್ಟೋಯ್ತು. ಒಂದು ಕೆ ಜಿ ಅಣಬೆ ತಗೊಂಡೆ. ತುಂಬ ಚೆನ್ನಾಗಿರುತ್ತೆ, ಮಶ್ರೂಮ್ ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ ಅವರು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಣಬೆ, ಫ್ರೆಶ್ ಅಣಬೆ. ಅಲ್ಲೇ ಮಶ್ರೂಮ್ದು ಎಲ್ಲ ವೆರೈಟಿ ಮಾಡ್ತಾರಂತೆ. ಹಂಗಾಗಿ ಅದನ್ನು ಸೇಲ್ ಕೂಡ ಮಾಡ್ತಾರಂತೆ ಅಲ್ಲಿ ಮಶ್ರೂಮ್. ಅದಕ್ಕೆ ಒಂದು ಕೆ ಜಿ ತಗೊಂಡೆ, ಟೂ ಫಾರ್ಟಿ ರುಪೀಸ್ ಅಂತೆ. ಬಟ್ ಜಾಸ್ತಿನೇ ಬಂದಿದೆ, ಕ್ವಾಂಟಿಟಿ ಜಾಸ್ತಿ ಬಂದಿದೆ. ಮಶ್ರೂಮ್ ಬಿರಿಯಾನಿ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಮತ್ತೆ ರೈಲ್ವೆ ಕ್ರಾಸಿಂಗ್ ಹತ್ರ ಹೋಗ್ಬೇಕು. ಅಲ್ಲಿಂದ ಹೋಗಿ ಏನು ಮಾಡ್ತಾಯಿತ್ತೋ ಏನೋ ಗೊತ್ತಿಲ್ಲ. ಟ್ಯೂಷನಲ್ಲೇ ಇಟ್ಕೊಂಡು ಏಳುವರೆವರೆಗೂ ಬಿಡಬೇಡಿ ಅಂತ ಹೇಳಿದ್ದೀನಿ. ಈಗ ಹೋಗಿ ಅಷ್ಟು ಮನೆಗೆ ಬಂದಿರ್ತಾನೆ ಅನ್ಕೋತೀನಿ. ಹಾಗೆ ಸತಿ ಹೆಂಗೋ ಲಾಸ್ಟ್ ಆರ್ಡ್ರ್ ಕಂಪ್ಲೀಟ್ ಮಾಡಿಬಿಟ್ಟೆ, ಅದೇ ಖುಷಿ. ಇಲ್ಲಿ ಏನಾದ್ರು ಪ್ರಾಬ್ಲಮ್ ಆಗೈತಾ? ಬೆಳಿಗ್ಗೆ ಪಾಯಸ ಕೊಟ್ಟಿದ್ರು, ನಾನು ತಿನ್ನೋಕ್ಕಾಗಲಿಲ್ಲ. ಪೂರಿಗೆ ಸ್ವಲ್ಪ ಹಾಕ್ಕೊಟ್ಬಿಟ್ಟು ಇವಾಗ ಬಿಸಿ ಮಾಡಿ ನಾನೊಂದು ಸ್ವಲ್ಪ ತಿಂತಾ ಇದ್ದೀನಿ ಇವಾಗ. ಪಲಾವ್ ಜೊತೆಗೆ ಕೊಟ್ಟಿದ್ರು ಪಾಯಸನ, ಬಟ್ ತಿನ್ನೋಷ್ಟು ಟೈಮ್ ಇರಲಿಲ್ಲ ಬೆಳಗ್ಗೆ.
ಹ್ಞೂ, ತೋರಿಸ್ಕೊಡಮ್ಮ. ಪಾಪು ನನಗೆ ಇವತ್ತು Laptop ಬಗ್ಗೆ ತೋರಿಸ್ತಾ ಇದೆ.
ಮಮ್ಮಿ ಇಲ್ಲಿ ನೋಡಿ, ಫಸ್ಟು ಫಸ್ಟು ಹಿಂಗೆ ಆಫ್ ಆಯ್ತದ ಇದು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಆನ್ ಮಾಡ್ಬೇಕು ನಾವು. ಇದೆಲ್ಲ ಲೈಟ್ ಆನ್ ಆಗಿಬಿಟ್ಟು ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಓಕೆ. ನಾನು ಆ ಥರ ಮಾಡಾದ್ಮೇಲೆ
ಆ ಥರ ಮಾಡಾದ್ಮೇಲೆ ಹಿಂಗೆ ಎತ್ತಬೇಕು.
ಹ್ಞೂ ಹ್ಞೂ ಪಾಸ್ವರ್ಡ್ ಹೊಡಿಬೇಕಾ?
ಆಮೇಲೆ ಇಲ್ಲಿ ಹೋಗ್ಬೇಕು, ಕ್ಯಾಪಿಟಲ್ ಲೆಟರ್ ಆನ್ ಮಾಡಬೇಕು.
ಹ್ಞೂ
ಆಮೇಲೆ ವಿ
ಹ್ಞೂ ಹ್ಞೂ ಹೇಳು.
ವಿ I V O ಅಂತ ಹೊಡಿಬೇಕು.
ಹ್ಞೂ
ಆಮೇಲೆ ಏನಪ್ಪ, ಎಂಟ್ರ್ ಎಂಟ್ರಲ್ಲಿ ಐತೆ, ಎಂಟ್ರ್ ಮಾಡಿದ್ರೆ ಓಪನ್ ಆಗುತ್ತೆ.
ಹ್ಞೂ ಓಪನ್ ಆಗ್ಬಿಡ್ತಾ?
ಹಾಂ,
ಹಾಂ, ಇವಾಗ ಶಟ್ ಡೌನ್ ಮಾಡೋದು ಹೇಳ್ಕೊಡು ನನಗೆ.
ಶಟ್ ಡೌನ್ ಮಾಡೋದಾ? ಇಲ್ಲಿ ಹೋಗ್ಬೇಕು, ಇಲ್ಲ ಐತೆ ನೋಡಿ ಇಲ್ಲಿ, ಇದನ್ನು ಕ್ಲಿಕ್ ಮಾಡು.
ವಿಂಡೋ ಆಪ್ಷನಾ?
ವಿಂಡೋ ಆಪ್ಷನ್ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಹಿಂಗೈತೆ ತಾನೆ, ಇಲ್ಲಿ ಹೋಗ್ಬಿಟ್ಟು ಶಟ್ ಡೌನ್ ಮಾಡೋದು.
ಹ್ಞೂ ಇರು ಇರು ಇರು, ನಾನು ಮಾಡ್ತೀನಿ. ಇವಾಗ ವಾಪಸ್ ಹೋಗು, ಬ್ಯಾಕ್ ಹೋಗು.
ಮಾಡು.
ಹ್ಞೂ, ವಿಂಡೋ ಆಪ್ಷನ್ ಬಂದೆ.
ಹ್ಞೂ,
ಇದು ಏನು ಮಾಡಬೇಕು?
ಅಲ್ಲೇನೋ ರೆಡ್ ಏನೋ ಬರ್ತದೆ ನೋಡಿ, ಸಿಂಬಲ್, ಆಫ್ ಮಾಡೋದು.
ಆಫ್ ಮಾಡೋದಾ?
ಇಲ್ಲಿ ನೋಡಿ, ಇಲ್ಲಿ ಇದು.
ಇದು ಒತ್ಬೇಕಾ?
ಹ್ಞೂ, ಒತ್ತುಟಿ ಶಟ್ ಡೌನ್ ಅಂತ ಇರ್ತಲ್ಲ,
ಒತ್ತಿದ್ರೆ ಆಫ್ ಆಗೋಯ್ತದಾ? ಹ್ಞೂ ಹ್ಞೂ
ಅದು ಒತ್ಬಿಟ್ಟು ಇದು ಇದು ಇಲ್ಲಿ ನೋಡಿ, ಇಲ್ಲಿ ತೋರಿಸ್ಕೊಡ್ತೀನಿ.
ಹ್ಞೂ
ಇಲ್ಲಿ ಒತ್ತು ಮಾಡ್ಬೇಕೀಗ.
ಏನು ಮಾಡಬೇಕು?
ಪೂರ್ತಿ ಇದನ್ನ ಹಾಕ್ಬಿಡ್ಲಾ?
ಏ ಪೂರ್ತಿ ಬೇಡ, ಸಾಕು ಬಾ.
ಅರ್ಧ ಅದ್ ಖಾಲಿ ಆಗು.
ಏ ಪೂರ್ತಿ ಹಾಕ್ಬಾರ್ದು. ಅಯ್ಯೋ, ಅಷ್ಟೊಂದು ಹಾಕ್ಬಿಟ್ಟ, ಜಾಸ್ತಿ ಇರ್ಲಿಲ್ವ ಇನ್ನು?
ಇಲ್ಲ, ಕಮ್ಮಿನೇ ಹಾಕಿದ್ದು.
ಮುದ್ದೆ ಸಾಂಬಾರು ಬಜ್ಜಿ ಕೊಟ್ಟಿದ್ದಾರೆ, ತಿನ್ಬೇಕು ಇವಾಗ ಊಟ.